Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘ ಮುಳಬಾಗಿಲು ಘಟಕದಿಂದ ಪತ್ರಿಕಾ ದಿನಾಚರಣೆ ಅಂಗವಾಗಿ ಸಂಘದ ಕಚೇರಿಯಲ್ಲಿ ಡಿವಿಜಿ ಭಾವಚಿತ್ರಕ್ಕೆ ತಾಲೂಕು ದಂಡಾಧಿಕಾರಿಗಳಿಂದ ಪುಷ್ಪನಮನ ಮತ್ತು ಸದಸ್ಯರಿಗೆ ಗುರುತಿನ ಚೀಟಿ ವಿತರಣೆ. ಜುಲೈ ಒಂದರಂದು ಪತ್ರಿಕಾ ದಿನಾಚರಣೆ ಅಂಗವಾಗಿ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ಕಚೇರಿಯಲ್ಲಿ ಡಿವಿಜಿಯವರಿಗೆ ಪುಷ್ಪನಮನ ಕಾರ್ಯಕ್ರಮಕ್ಕೆ ತಾಲೂಕು ದಂಡಾಧಿಕಾರಿಗಳು ಆಗಮಿಸಿ ಮಾತನಾಡಿದ ಮಾನ್ಯ ತಹಸೀಲ್ದಾರರು, ಜನರಿಂದ ಆಯ್ಕೆಯಾದ ಶಾಸಕಾಂಗ ಪೂರಕವಾಗಿ ಸರ್ಕಾರದಿಂದ ನೇಮಕವಾಗಿರುವ ಕಾರ್ಯಾಂಗ ಯಾವ ರೀತಿ ಕೆಲಸ ಮಾಡುತ್ತದೆ, ಇವೆರಡೂ ತಪ್ಪು ಮಾಡಿದಾಗ ನ್ಯಾಯಾಂಗ ಯಾವ ರೀತಿ ಕೆಲಸ ಮಾಡುತ್ತದೆ, ಈ ಮೂರು ಅಂಗಗಳು ಯಾವ ರೀತಿ ಕೆಲಸ ಮಾಡುತ್ತಿದೆ ಎಂದು ಒಂದು ರೀತಿ ಮೇಲುಸ್ತುವಾರಿ ಕೆಲಸ ಮಾಡುತ್ತಿರುವ ಮಾಧ್ಯಮ ಅಂತ ಹೇಳಬಹುದು ಎಂದು ತಿಳಿಸಿದರು. ನಂತರ ಪತ್ರಿಕಾ ಪಿತಾಮಹ ನಮ್ಮೂರಿನ ಅಜ್ಜ ಡಿವಿಜಿಯವರ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪತ್ರಿಕಾ ದಿನಾಚರಣೆಗೆ ಶುಭಾಶಯ ತಿಳಿಸಿದರು. ನಂತರ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ಸದಸ್ಯರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಗುರುತಿನ ಕಾರ್ಡನ್ನು ವಿತರಿಸಿದರು. ಸಂಘದ ಸದಸ್ಯರಿಂದ ತಹಸೀಲ್ದಾರ್ ಬಿ ಗೀತಾರವರಿಗೆ ಗೌರವ ಸನ್ಮಾನವನ್ನು ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಘದ ಜಿಲ್ಲಾ ಪ್ರತಿನಿಧಿ ಶ್ರೀನಿವಾಸ್, ಅಧ್ಯಕ್ಷರಾದ ಬಜರಂಗಿ ಚಲಪತಿ, ಕಾರ್ಯದರ್ಶಿ ಜುಲ್ಫಿಕರ್, ಖಜಾಂಚಿ ಜಗದೀಶ್, ಪ್ರವೀಣ್, ಸದಸ್ಯರಾದ ಸೋಮಶೇಖರ್, ಆದಿಲ್ ಪಾಷಾ, ಮುರಳಿ, ಸತೀಶ್ ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, moodalakirana ಸುದ್ದಿ.
Snow Music Studio. Snow Music Studio. Snow Music Studio. Snow Music Studio.
ನಮಸ್ತೆ. ಇವತ್ತು ಏನು ವಿಶೇಷ ಪತ್ರಿಕಾ ಪಿತಾಮಹ ಅಂತ ನಾವೇನು ನಮ್ಮೂರಿನ ಅಜ್ಜ ಮಂಕುತಿಮ್ಮನ ಕಗ್ಗದ ಖ್ಯಾತಿಯ ನಮ್ಮೂರ ಅಜ್ಜ ಡಿ ವಿ ಗುಂಡಪ್ಪ ಅವರ ಆಶೀರ್ವಾದದೊಂದಿಗೆ ಒಂದು ಈ ಪತ್ರಿಕಾ ವೃತ್ತಿಯಲ್ಲಿ ನಾವೆಲ್ಲ ತೊಡಗಿಸ್ಕೊಂಡಿದ್ದೀವಿ. ಅನೇಕ ಕಷ್ಟ ಸುಖಗಳಲ್ಲಿ ಪ್ರತಿಯೊಂದು ಒಂದು ಏನು ಆ ದೇಶದ ನಾಲ್ಕನೇ ಅಂಗವಾಗಿ ಪತ್ರಿಕಾೋದ್ಯಮ ನಡೀತಾ ಇದೆ. ಏಳು ಬೀಳುಗಳು ಒಂದು ಬಡವರ ಧ್ವನಿಯಾಗಿ ಪತ್ರಿಕೋದ್ಯಮದಿಂದ ನಾವೆಲ್ಲ ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನೇ ಒಂದು ಇದಾಗ್ಲಿ ಆ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿನ ವಾಸ್ತು ಸ್ಥಿತಿಯನ್ನು ಅರಿತು ಆ ನಾವು ಜನರಿಗೆ ತೋರಿಸುವಂತಹ ಈ ಕಾರ್ಯಕ್ಷಮತೆಯಲ್ಲಿ ಇವತ್ತು ಒಂದು ಪತ್ರಿಕಾ ದಿನಾಚರಣೆ ಮುಳಬಾಗಿಲು ತಾಲೂಕಿನ ಕರ್ನಾಟಕ ಮತ್ತು ವರದಿಗಾರರ ಸಂಪಾದಕ ಮತ್ತು ವರದಿಗಾರರ ಸಂಘದ ಒಂದು ಕಚೇರಿಯಲ್ಲಿ ಒಂದು ಒಂದು ಸಣ್ಣ ಸರಳವಾಗಿ ಕಾರ್ಯಕ್ರಮ ಮಾಡ್ತಿದ್ದೀವಿ. ಡಿ ವಿ ಗುಂಡಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಟ್ಟಿದ್ದೀವಿ. ವಿಶೇಷವಾಗಿ ನಮ್ಮ ಮುಳಬಾಗಿಲಿಗೆ ನಮ್ಮೂರಿನ ಆ ಹೆಣ್ಣು ಮಗಳೇ ಆದಂತಹ ನಮ್ಮ ಶ್ರೀಮತಿ ಬಿ ಗೀತಾ ಅವರು ತಹಸೀಲ್ದಾರ್ ಆಗಿ ನಮ್ಮೂರಿಗೆ ಬಂದಿರೋದು, ಅವರ ಕಾರ್ಯಕ್ಷಮತೆ, ಅವರ ಕಾರ್ಯಕತೆ ಒಂದು ಉತ್ತಮವಾಗಿ ಕೆಲಸ ಮಾಡ್ತಿರುವಂತಹ ನಮ್ಮ ತಾಲೂಕು ದಂಡಾಧಿಕಾರಿಗಳು ಇವತ್ತು ನಮ್ಮ ಈ ಕಚೇರಿಗೆ ಆಗಮಿಸಿ ಆ ಡಿ ವಿ ಗುಂಡಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಒಂದು ಪತ್ರಿಕಾ ಆ ಏನು ಕಾರ್ಡ್ ಅಂತ ನಮ್ಗೆ ಚಾಲನೆ ಕೊಡ್ತಿದ್ದಾರೆ. ಅವರ ಒಂದು ಅಮೃತ ಹಸ್ತದಿಂದ ಈ ಕಾರ್ಯಕ್ರಮಕ್ಕೆ ಅವರು ಆ, ನಮ್ಮ ಕಚೇರಿಗೆ ಆಗಮಿಸೋದಕ್ಕೆ ಅವರಿಗೆ ಆ, ಸ್ವಾಗತ ಹೇಳುತ್ತಾ ಈ ಕಾರ್ಯಕ್ರಮವನ್ನ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮುಂದುವರಿಸಬೇಕಂತ ತಮ್ಮಲ್ಲಿ ಪ್ರಾರ್ಥನೆ.
ಹ್ಮ್. ಎಲ್ಲರಿಗೂ ಬೆಳಗಿನ ಶುಭೋದಯ. ಇಂದಿನ ವಿಶೇಷತೆ ಏನು ಅಂತಂದ್ರೆ ಇವತ್ತು ಪತ್ರಿಕಾ ಆ, ದಿನಾಚರಣೆ. ನಮ್ಮ ಸರ್ಕಾರದ ಮುಖ್ಯವಾದ ಅಂಗಗಳಲ್ಲಿ ಇದು ಒಂದು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಹಾಗೂ ಪತ್ರಿಕಾ ರಂಗ, ಮಾಧ್ಯಮ. ಬಹಳ ಮೂರು ಅಂಗಗಳಿಗೆ ಒಂದು ಪೂರಕ ರೀತಿಯಲ್ಲಿ ಮಾಧ್ಯಮ ರಂಗ ಕೆಲಸ ಮಾಡ್ತಾ ಇರ್ತದೆ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಅಂಗಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಸಾಮಾಜಿಕರ ಜ ಜೀವನದಲ್ಲಿ ಮತ್ತು ಒಂದು ಆಗು ಹೋಗುಗಳ ಬಗ್ಗೆ, ದೈನಂದಿನ ಕಾರ್ಯಗಳ ಬಗ್ಗೆ, ಪ್ರತಿಯೊಂದು ವಿಷಯದ ಬಗ್ಗೆ ಸೂಕ್ಷ್ಮವಾಗಿ ಈ ಮಾಧ್ಯಮ ರಂಗ ನಮ್ಮನ್ನ ಗಮನಿಸ್ತಾ ಇರ್ತದೆ. ನಮ್ಮಿಂದಲೇ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಶಾಸಕಾಂಗ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ, ಶಾಸಕಾಂಗಕ್ಕೆ ಪೂರಕವಾಗಿ ಶ ಸರ್ಕಾರದಿಂದಾನೇ ನೇಮಕ ಆಗಿರ್ತಕ್ಕಂಥ ಕಾರ್ಯಾಂಗ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಇವೆರಡೂ ತಪ್ಪು ಮಾಡಿದಾಗ ನ್ಯಾಯಾಂಗ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಈ ಮೂರು ಅಂಗಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಒಂದ್ ರೀತಿ ಮೇಲುಸ್ತುವಾರಿ ಅಂತಾನೆ ನಾವ್ ಹೇಳ್ಬಹುದು. ಹಂಗ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಆ ರೀತಿಯಲ್ಲಿ ಮಾಧ್ಯಮ ಮಿತ್ರರು ಕೆಲಸ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಕಾರ್ಯಾಂಗ ಆಗ್ಬೋದು, ಶಾಸಕಾಂಗ ಆಗ್ಬೋದು, ನ್ಯಾಯಾಂಗ ಆಗ್ಬೋದು, ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದ ಸೂಕ್ಷ್ಮವಾಗಿ ಜನರಿಗೆ ನೇರವಾಗಿ, ನಿರಂತರವಾಗಿ, ಸ್ಪಷ್ಟವಾಗಿ ಅದನ್ನ ಪ್ರಸಾರ ಮಾಡುತ್ತೆ.
ಸೊ ಮಾಧ್ಯಮ ಮಿತ್ರರು ಹಗಲಿರುಳು ದುಡಿತಾ ಇರ್ತಾರೆ. ಯಾವುದೇ ಒಂದು ಸ್ಥಳಕ್ಕೆ ಧಾವಿಸಿ ಅಲ್ಲಿರ್ತಕ್ಕಂಥ ಸ್ಪಷ್ಟ ಚಿತ್ರಣವನ್ನ ನೈಜತೆಯೊಂದಿಗೆ, ನೈಜವಾದಂತ ವಾಸ್ತವವಾದ ವರದಿಯೊಂದಿಗೆ ಇವತ್ತು ಆ ಜನರಿಗೆ ಪ್ರಸಾರ ಮಾಡ್ತಾ ಇದ್ದಾರೆ. ಪ್ರಸಾರ ಮಾಡೋದ್ರ ಮುಖಾಂತರ ಜನರ ಒಂದು ನಂಬಿಕೆಗೂ ಕೂಡ ಇವರು ಪಾತ್ರರಾಗಿದ್ದಾರೆ. ಸೊ ಇವತ್ತು ಎಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನಮ್ಮ ಮಾಧ್ಯಮ ಮಿತ್ರರು ಉತ್ತಮವಾದ ಒಂದು ಕೆಲಸವನ್ನ ಇಲ್ಲೂ ಕೂಡ ನಮ್ಮ ಮುಳಬಾಗಿಲು ತಾಲೂಕಿನಲ್ಲೂ ಕೂಡ ನಾನು ಬಂದಾಗಿಂದ ಗಮನಿಸ್ತಾ ಇದ್ದೀನಿ. ಪ್ರತಿಯೊಂದು ವಿಷಯವನ್ನ ಗಂಭೀರವಾಗಿ ತೆಗೆದುಕೊಳ್ತಾರೆ. ಗಂಭೀರವಾಗಿ ತೆಗೆದುಕೊಂಡು ನಿಜವಾಗ್ಲೂ ಕೂಡ ವಾಸ್ತವ ಸ್ಥಿತಿ ಏನಿದೆ ಅನ್ನೋದನ್ನ ಅವರು ಜನರಿಗೆ ಮನದಟ್ಟು ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಬೇರೆ ಒಂದು ತಾಲೂಕಿಗಿಂತಲೂ ನಾನ್ ಕೆಲಸ ಮಾಡಿದೀನಿ ಬೇರೆ ಬೇರೆ ತಾಲೂಕುಗಳಲ್ಲೂ, ಈ ತಾಲೂಕಲ್ಲಿ ನಾನ್ ಗಮನಿಸಿರೋದೇನಂದ್ರೆ ಬಂದಾಗ್ನಿಂದ ಕೂಡ ಬಹಳ ಕ್ರಿಯಾಶೀಲರಾಗಿದ್ದಾರೆ. ತುಂಬಾ ಆಕ್ಟಿವ್ ಇದೆ ಇಲ್ಲಿ ಮಾಧ್ಯಮ ರಂಗ, ಬಾ ಭಾರಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ. ಸೊ ಮುಂದಕ್ಕೂ ಕೂಡ ನೀವು ಇದೇ ರೀತಿ ಕೆಲಸವನ್ನ ಮಾಡಿ ನೈಜವಾದಂತ ವಾಸ್ತವಿಕವಾದಂತ ಚಿತ್ರಣವನ್ನ ಜನರಿಗೆ ನೀವು ಮನಮುಟ್ಟಿಸುವಲ್ಲಿ ಯಶಸ್ವಿಯಾಗಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನಾನು ಶುಭಾಶಯ ಕೋರ್ತಾ ನಿಮ್ಮ ಒಂದು ವೃತ್ತಿ ಜೀವನ ಉತ್ತಮವಾಗಿರ್ಲಿ ಅಂತ ದೇವರಲ್ಲಿ ಬೇಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.